ಮಾಜಿ ಸಚಿವ ಜನಾರ್ದನ ರೆಡ್ಡಿ ಸಿಂಹ ಇದ್ದ ಹಾಗೆ, ಸಿಂಹ ಯಾವಾಗ್ಲೂ ಕೂಡ ಸಿಂಗಲ್ ಆಗಿನೇ ಇರುತ್ತೆ. ಶತ್ರುಗಳು ಒಂದಾದ್ರೂ ಕೂಡ ಜನಾರ್ದನ ರೆಡ್ಡಿಯನ್ನ ಯಾರು ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಜನಾರ್ದನ ರೆಡ್ಡಿ ಪತ್ನಿ ಅರುಣಾ ಲಕ್ಷ್ಮಿ ವಿರೋಧಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಜನಾರ್ದನ ರೆಡ್ಡಿಯವರ ಸಹಾಯದಿಂದ ರಾಜ್ಯದಲ್ಲಿ ಅನೇಕರು ಎಂಎಲ್ಎ, ಎಂಪಿ, ಸಚಿವರು ಆಗಿದ್ದಾರೆ. ಅವರ ಕೈಯಲ್ಲಿ ಬೆಳೆದು ಎಂಎಲ್ಎಗಳಾಗಿ ಕೃತಜ್ಞತೆ ಇಲ್ಲದೆ ನಡೆದುಕೊಳ್ತಾ ಇದ್ದಾರೆ. ಬಾಬಾ ಸೋಮಶೇಖರ ರೆಡ್ಡಿ ಹಾಗೂ ಶ್ರೀರಾಮುಲುಗೆ ಬಹಿರಂಗವಾಗಿಯೇ ಚಾಟಿಯನ್ನ ಬೀಸಿದ್ದಾರೆ ಅರುಣಾ ಲಕ್ಷ್ಮಿ.
ಇವತ್ತು ನಿಮ್ಗೆಲ್ಲರಿಗೂ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಬಂಧುಗಳೇ, ಶತ್ರುವಿನ ಶತ್ರು ಇವರಿಗೆ ಮಿತ್ರರಂತೆ. ಇದು ಹೇಳಲಿಕ್ಕೆ ಹೇಗಿದೆ ಬಂಧುಗಳೇ, ಜನಾರ್ದನ್ ರೆಡ್ಡಿ ಅವರು ಇವರಿಗೆ ಶತ್ರು ಅಂತೆ. ಎಲ್ಲ ಬೆಳೆಸಿದ್ರಲ್ಲ, ಅದಕ್ಕೆ ಇವರಿಗೆ ಶತ್ರು ಜನಾರ್ದನ್ ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ಅವರ ಶತ್ರು ಇವರಿಗೆ ಮಿತ್ರರಂತೆ. ಅದಕ್ಕೆ ಶತ್ರುಗಳ ಜೊತೆ ಕೈ ಜೋಡಿಸಿ ಅವರ ಕೈ ಮೇಲೆ ಬಿದ್ದು ನನ್ನನ್ನು ಸೋಲಿಸಿ ಅವರು ಸೋತಿದ್ದಾರೆ ಬಂಧುಗಳೇ. ಇವರೆಲ್ಲರಿಗೂ ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಶತ್ರುಗಳು ಒಂದಾದ್ರೂ ಕೂಡ ಜನಾರ್ದನ್ ರೆಡ್ಡಿ ಅವರು ಸಿಂಹ. ಸಿಂಹ ಯಾವಾಗಲೂ ಸಿಂಗಲ್ ಆಗೇ ಬರುತ್ತೆ ಬಂಧುಗಳೇ. ಸಿಂಹ ಹಾಗೆ ಜನಾರ್ದನ್ ರೆಡ್ಡಿ ಅವರು ಮಾವಿನ ಮರದಂತೆ ಹಣ್ಣುಗಳನ್ನು ಕೆಲವು.